ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, ಏಳನೇ ತರಗತಿ ವಿಜ್ಞಾನ, ಅದರಲ್ಲಿ ನಾವಿವತ್ತು ಪಾಠ ಐದು ಭೌತ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆಗಳು ಅನ್ನೋ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇದು, ಈ ಕೆಳಗಿನ ಪ್ರಕ್ರಿಯೆಗಳು ಒಳಗೊಂಡಿರುವ ಬದಲಾವಣೆಗಳನ್ನು ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳಾಗಿ ವರ್ಗೀಕರಿಸಿ ಅಂತ. ಮೊದಲನೇದು ದ್ಯುತಿ ಸಂಶ್ಲೇಷಣೆ, ನೀರಿನಲ್ಲಿ ಸಕ್ಕರೆ ವಿಲೀನಗೊಳಿಸೋದು, ಕಲ್ಲಿದ್ದಲಿನ ಉರಿಯುವಿಕೆ, ಮೇಣದ ಬತ್ತಿ ದ್ರವೀಕರಣ, ಅಲ್ಯೂಮಿನಿಯಮನ್ನು ಬಡಿದು ತೆಳುವಾಗಿ ಹಾಳೆ ಮಾಡೋದು ಮತ್ತು ಆಹಾರ ಜೀರ್ಣವಾಗುವಿಕೆ ಅಂತ. ಈಗ ನೋಡೋಣ, ಉತ್ತರ ನೋಡೋಣ. ಭೌತ ಬದಲಾವಣೆ ಅಂತಂದರೆ ನೋಡಿ, ಒಂದು ಸರಿ ಬದಲಾವಣೆ ಆದರೆ ಮತ್ತೆ ವಾಪಸ್ಸು ಆಗ್ಬೋದು. ಉದಾಹರಣೆ, ಸಕ್ಕರೆ ನೀರಿನಲ್ಲಿ ವಿಲೀನಗೊಳಿಸೋದು, ಇದರಲ್ಲಿ ಯಾವುದೇ ರೀತಿ ಹೊಸ ವಸ್ತು ಉತ್ಪತ್ತಿ ಆಗೋದಿಲ್ಲ. ಇನ್ನು ಮೇಣದ ಬತ್ತಿ ದ್ರವಿಸುವಿಕೆ ಅಂತ, ಅದು ಕರಗುತ್ತಷ್ಟೇ, ಅದರಲ್ಲಿ ಏನು ಬದಲಾವಣೆ ಆಗೋಲ್ಲ. ಇನ್ನು ಅಲ್ಯೂಮಿನಿಯಮನ್ನು ಬಡಿದು ತೆಳುವಾದ ಹಾಳೆಯಾಗಿ ಮಾಡೋದು. ಇನ್ನು ರಾಸಾಯನಿಕ ಬದಲಾವಣೆ ದ್ಯುತಿ ಸಂಶ್ಲೇಷಣೆ ಅಂದರೆ ರಾಸಾಯನಿಕವಾಗಿ ಬದಲಾಗ್ಬಿಡುತ್ತೆ ಮತ್ತು ವಾಪಸ್ ಹೋಗೋದಿಲ್ಲ. ಇನ್ನು ಎರಡನೇದು ಕಲ್ಲಿದ್ದಲಿನ ಉರಿಯುವಿಕೆ ಮತ್ತು ಆಹಾರದ ಜೀರ್ಣವಾಗುವಿಕೆ ಅನ್ನೋದು ಇದಕ್ಕೆ ಉತ್ತರ ಆಗಿದೆ. ಇನ್ನು ಎರಡನೇದು, ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ತಿಳಿಸಿ, ಒಂದು ವೇಳೆ ತಪ್ಪಾಗಿದ್ದಲ್ಲಿ ಸರಿಯಾದ ಹೇಳಿಕೆಯನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ ಅಂತ. ಮರದ ದಿಮ್ಮಿಯನ್ನು ತುಂಡುಗಳನ್ನಾಗಿ ಕತ್ತರಿಸುವುದು ಒಂದು ರಾಸಾಯನಿಕ ಬದಲಾವಣೆ ಅಂತ ಕೊಟ್ಟಿದ್ದಾರೆ. ಇದು ತಪ್ಪಾದ ಉತ್ತರ. ಮರದ ದಿಮ್ಮಿಯನ್ನು ತುಂಡುಗಳನ್ನಾಗಿ ಕತ್ತರಿಸುವುದು ಒಂದು ಭೌತಿಕ ಬದಲಾವಣೆ ಅಂತ. ಇದನ್ನು ಬರೆಯೋಣ, ಭೌತಿಕ ಬದಲಾವಣೆ ಅಂತ ಬರೆಯೋಣ. ಇದು ತಪ್ಪು ಅಂತ ಬರೆದು ಇದು ಭೌತಿಕ ಬದಲಾವಣೆ ಅಂತ ಬರೆದ್ಬಿಡೋಣ. ಇನ್ನು ಎರಡನೇದು, ಎಲೆಗಳಿಂದ ಗೊಬ್ಬರವನ್ನು ತಯಾರಿಸುವುದು ಒಂದು ಭೌತ ಬದಲಾವಣೆ ಅಂತ ಕೊಟ್ಟಿದ್ದಾರೆ. ಎಲೆಯನ್ನು ಗೊಬ್ಬರ ಮಾಡೋದು ಅಂದರೆ ಅದರಲ್ಲಿ ರಾಸಾಯನಿಕವಾಗಿ ಬದಲಾಗ್ಬಿಡುತ್ತೆ ಮತ್ತು ವಾಪಸ್ ಆಗೋದಿಲ್ಲ. ಹಂಗಾಗಿ ಇದು ಸಹ ತಪ್ಪುತ್ತರ. ಏನು ಬರೆಯೋಣ ಉತ್ತರ ಇದಕ್ಕೆ? ಎಲೆಗಳಿಂದ ಗೊಬ್ಬರವನ್ನು ತಯಾರಿಸೋದು ಒಂದು ರಾಸಾಯನಿಕ ಬದಲಾವಣೆ ಅಂತ ಬರೆಯೋಣ ನಾವು. ಇನ್ನು ಮೂರನೇದು, ಸತುವನ್ನು ಲೇಪಿಸಿದ ಕಬ್ಬಿಣದ ಪೈಪ್ಗಳು ಸುಲಭವಾಗಿ ತುಕ್ಕು ಹಿಡಿಯೋದಿಲ್ಲ ಅಂತ. ಇದು ಸರಿಯಾದಂಥ ಉತ್ತರ. ಸತುವನ್ನು ಲೇಪಿಸ್ಬಿಟ್ರೆ ಕಬ್ಬಿಣ ಬೇಗ ತುಕ್ಕು ಹಿಡಿಯೋದಿಲ್ಲ, ಇದು ಸರಿಯಾದ ಉತ್ತರ. ಇನ್ನು ಡಿ, ಕಬ್ಬಿಣ ಮತ್ತು ತುಕ್ಕು ಒಂದು ರೀತಿಯ ಪದಾರ್ಥಗಳು ಅಂತ. ಅಂದರೆ ಕಬ್ಬಿಣನೇ ಒಂದು ಮತ್ತು ತುಕ್ಕು ಇವೆರಡು ಒಂದೇ ಅಂತ. ಕಬ್ಬಿಣಕ್ಕೆ ತುಕ್ಕು ಹಿಡಿತತೆ, ಆದರೆ ಕಬ್ಬಿಣನೇ ಬೇರೆ ತುಕ್ಕೆ ಬೇರೆ, ಎಲ್ಲ ರಾಸಾಯನಿಕವಾಗಿ ಬದಲಾಗ್ಬಿಡುತ್ತೆ. ಹಂಗಾಗಿ ಇದು ತಪ್ಪು. ಇದನ್ನು ಹೆಂಗೆ ಬರೆಯೋಣ? ಕಬ್ಬಿಣ ಮತ್ತು ತುಕ್ಕು ಒಂದೇ ರೀತಿಯ ಪದಾರ್ಥಗಳಲ್ಲ ಅಂತ ಬರೆಯೋಣ ಉತ್ತರಕ್ಕೆ.
ಹಬೆಯ ಸಾಂದ್ರೀಕರಣ ಒಂದು ರಾಸಾಯನಿಕ ಬದಲಾವಣೆ ಅಲ್ಲ ಅಂತ. ಹಬೆ ಏನಿದೆ ಅದು ಎಲ್ಲ ಸಾಂದ್ರವಾಗುತ್ತೆ, ಅಂದರೆ ಒಂದಕ್ಕೊಂದು ಗಟ್ಟಿಯಾಗುತ್ತೆ. ಹಬೆ ಏನಿದೆ ಅದು ಹೊಗೆ, ಅದು ಆ ಹೊಗೆನ ನಾವು ತಣ್ಣಗೆ ಮಾಡಿದ್ರೆ ಸಾಂದ್ರವಾಗುತ್ತೆ, ಅಂದರೆ ಹನಿಯಾಗುತ್ತೆ. ಇದು ರಾಸಾಯನಿಕ ಬದಲಾವಣೆ ಅಲ್ಲ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಇದು ಸರಿ, ಇದು ಹಾಗಾಗಿ ಇದು ಸರಿ. ಈ ಕೆಳಗಿನ ಹೇಳಿಕೆಗಳಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿ ಅಂತ. ಮೊದಲನೇದು, ಕಾರ್ಬನ್ ಡೈಆಕ್ಸೈಡನ್ನು ಸುಣ್ಣದ ತಿಳಿಯ ಮೂಲಕ ಹಾಯಿಸಿದಾಗ ಅದು ಡ್ಯಾಶ್ ಉತ್ಪತ್ತಿಯ ಕಾರಣದಿಂದ ಹಾಲಿನಂತೆ ಬೆಳ್ಳಗಾಗುತ್ತದೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಕ್ಯಾಲ್ಶಿಯಂ ಕಾರ್ಬೊನೇಟ್ ಅನ್ನೋದಾಗಿದೆ. Calcium carbonate C A C O three ಅನ್ನೋದು ಇದರ ಸೂತ್ರ. ಇದರ ಉತ್ಪತ್ತಿಯಿಂದ ಏನಾಗುತ್ತೆ, ಹಾಲಿನಂತೆ ಬೆಳ್ಳಗಾಗ್ಬಿಡುತ್ತದು. ಇನ್ನು ಎರಡನೇದು, ಅಡಿಗೆ ಸೋಡಾದ ರಾಸಾಯನಿಕ ಹೆಸರು. ಸೋಡಾ ಪುಡಿ ಅಂತ ಏನು ಕರಿತೀವಲ್ಲ ನಾವು, ಅದು ಸೋಡಿಯಂ ಬೈಕಾರ್ಬೊನೇಟ್ ಅಂತ. ಇದರ ಸೂತ್ರ N A H C O three ಅಂತ. N A H C O three N A H C O three ಅನ್ನೋದಾಗಿದೆ. ಇನ್ನು ಮೂರನೇದು, ಕಬ್ಬಿಣ ತುಕ್ಕು ಹಿಡಿಯುವುದನ್ನು ತಡೆಗಟ್ಟುವ ಎರಡು ವಿಧಾನಗಳು ಅಂತಂದರೆ ಕಲಾಯಿ ಮಾಡೋದು ಅಂತ. ಎರಡನೇದು ಬಣ್ಣ ಅಥವಾ ಗ್ರೀಸ್ನ ಪದರವನ್ನು ಲೇಪಿಸೋದು ಅಂತ. ಬಣ್ಣ ಬಳಿತೀವಿ ಅಥವಾ ಅದನ್ನು ಗ್ರೀಸ್ ಪದರವನ್ನು ಲೇಪಿಸ್ತೀವಿ ಅಥವಾ ಕಲಾಯಿ ಮಾಡೋದು, ಗ್ಯಾಲ್ವನೈಸೇಷನ್ ಅಂತ ಕರೀತಾರೆ. ಇವೆರಡು ಅದಕ್ಕೆ ಸರಿಯಾದ ಉತ್ತರ ಆಗಿದೆ. ಇನ್ನು ನಾಲ್ಕನೇದು, ಒಂದು ಪದಾರ್ಥದ ಡ್ಯಾಶ್ ಗುಣಗಳು ಮಾತ್ರ ಬದಲಾಗುವುದನ್ನು ಭೌತ ಬದಲಾವಣೆ ಅಂತಾರೆ. ಅಂದರೆ ಭೌತ ಅಂದರೆ ಹೊರಗಿನ ಬದಲಾವಣೆಗಳು ಆದರೆ ಮಾತ್ರ ಅದನ್ನು ಭೌತ ಅಂತ ಕರೀತಾರೆ, ಭೌತ ಬದಲಾವಣೆ ಅಂತ ಕರೀತಾರೆ. ಇನ್ನು ನೆಕ್ಸ್ಟು, ಹೊಸ ಪದಾರ್ಥಗಳು ಉತ್ಪತ್ತಿಯಾಗೋದನ್ನು ಡ್ಯಾಶ್ ಬದಲಾವಣೆ ಎನ್ನುವರು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ರಾಸಾಯನಿಕ ಬದಲಾವಣೆ ಅಂತ ಕರೀತಾರೆ ಅಂತ. ಇನ್ನು ನಾಲ್ಕನೇದು, ಅಡಿಗೆ ಸೋಡಾವನ್ನು ನಿಂಬೆ ರಸದೊಂದಿಗೆ ಬೆರೆಸಿದಾಗ ಅನಿಲ ಬಿಡುಗಡೆಯಾಗುವುದರೊಂದಿಗೆ ಗುಳ್ಳೆಗಳು ಉಂಟಾಗುತ್ತವೆ. ಇದು ಯಾವ ವಿಧದ ಬದಲಾವಣೆ ವಿವರಿಸಿ ಅಂತ. ನೋಡಿ, ಇಲ್ಲಿ ಹೊಸ ಉತ್ಪನ್ನಗಳು ಉಂಟಾಗ್ತವೆ, ಆದ್ದರಿಂದ ಇದು ರಾಸಾಯನಿಕ ಬದಲಾವಣೆ ಆಗಿದೆ. ಅಡಿಗೆ ಸೋಡಕ್ಕೆ ನಾವು ನಿಂಬೆ ರಸ ಸೇರಿಸಿದಾಗ ಲವಣ ಉಂಟಾಗುತ್ತೆ ಮತ್ತು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆ ಆಗುತ್ತೆ. ಅಂದರೆ ಕಾರ್ಬೊನೇಟ್ಗಳೊಂದಿಗೆ ಆಮ್ಲ ಪ್ರತಿಕ್ರಿಯಿಸಿದಾಗ, ಅಂದರೆ ಕಾರ್ಬೊನೇಟ್ ಅಂದರೆ ಅಡಿಗೆ ಸೋಡಾ, ಸೋಡಿಯಂ ಕಾರ್ಬ್ ಬೈಕಾರ್ಬೊನೇಟ್ ಅಂತೇಳಿ, ಆ ಪ್ರತಿಕ್ರಿಯಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಬಿಡುಗಡೆಯಾಗಿ ಉಪ್ಪು ಲವಣ ರೂಪುಗೊಳ್ಳುತ್ತೆ. ಇದು ಒಂದು ರಾಸಾಯನಿಕ ಬದಲಾವಣೆ ಆಗಿದೆ. ಐದನೇದು, ಮೇಣದ ಬತ್ತಿಯು ಉರಿಯುವಾಗ ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳೆರಡೂ ನಡೆಯುತ್ತವೆ. ಈ ಬದಲಾವಣೆಗಳನ್ನು ಗುರುತಿಸಿ ಭೌತ ಮತ್ತು ರಾಸಾಯನಿಕ ಕ್ರಿಯೆಗಳೆರಡೂ ನಡೆಯುವ ಪರಿಚಿತವಾದ ಇನ್ನೊಂದು ಕ್ರಿಯೆಯನ್ನು ಉದಾಹರಣೆಯಾಗಿ ನೀಡಿ ಅಂತ ಕೊಟ್ಟಿದ್ದಾರೆ. ನೋಡಿ, ಭೌತಿಕ ಬದಲಾವಣೆ, ಮೇಣದ ಬತ್ತಿ ಉರಿಯುವಾಗ ಮೇಣದ ಬತ್ತಿ ಮೇಣ ಕರಗುತ್ತೆ, ಇದು ಭೌತಿಕ ಬದಲಾವಣೆ. ಮತ್ತು ತಣ್ಣಗಾಗುವಾಗ ಅದು ಮತ್ತೆ ಘನವ ಮೇಣವಾಗಿ ಬದಲಾಗುತ್ತೆ, ಇದು ಭೌತಿಕ ಬದಲಾವಣೆ. ಇನ್ನು ರಾಸಾಯನಿಕ ಬದಲಾವಣೆ ಅಂದರೆ ಜ್ವಾಲೆಯ ಸಮೀಪವಿರುವ ಮೇಣ ಉರಿದು ಬಿಡುತ್ತೆ, ಉರಿದು ಕಾರ್ಬನ್ ಡೈಆಕ್ಸೈಡು, ಕಾರ್ಬನ್ ಮಸಿ, ನೀರಾವಿ, ಶಾಖ, ಬೆಳಕಿನಂಥ ಹೊಸ ವಸ್ತುಗಳನ್ನು ನೀಡುತ್ತೆ, ಇದು ರಾಸಾಯನಿಕ ಬದಲಾವಣೆ. ಇದೇ ರೀತಿ ಇನ್ನೊಂದು ಉದಾಹರಣೆ ಅಂತಂದರೆ ಅಡುಗೆ ಮಾಡೋದು. ಅಡುಗೆ ಮಾಡೋದೇನಿದೆ, ಭೌತಿಕ ಮತ್ತು ರಾಸಾಯನಿಕ ಬದಲಾವಣೆಗಳು ಎರಡೂ ಸೇರಿಕೊಂಡು ಆಗ್ತಕ್ಕಂಥ ಒಂದು ಬದಲಾವಣೆ ಆಗಿದೆ, ಅದಕ್ಕೆ ಇದು ಉದಾಹರಣೆ. ಆರನೇ ಪ್ರಶ್ನೆ, ಹಾಲು ಮೊಸರಾಗುವುದು ಒಂದು ರಾಸಾಯನಿಕ ಬದಲಾವಣೆ ಎಂದು ಹೇಗೆ ತೋರಿಸುವಿರಿ ಅಂತ ಕೇಳಿದರೆ ಇದಕ್ಕೆ ಉತ್ತರ, ಮೊಸರಾಗುವುದು ರಾಸಾಯನಿಕ ಬದಲಾವಣೆಯಾಗಿದೆ, ಏಕೆಂದರೆ ಇಲ್ಲಿ ಹೊಸ ವಸ್ತು ಲ್ಯಾಕ್ಟಿಕ್ ಆಮ್ಲ ಉಂಟಾಗುತ್ತೆ. ಇದು ಮೂಲ ವಸ್ತುವಿನ ಅಂದರೆ ಕೊಬ್ಬು ಮತ್ತು ಪ್ರೋಟೀನ್ ಏನಿರುತ್ತೆ ಅದಕ್ಕಿಂತ ಅಂದರೆ ಹಾಲಿಗಿಂತ ರುಚಿಯಲ್ಲಿ ಭಿನ್ನವಾಗಿರುತ್ತೆ ಮೊಸರು. ಇಲ್ಲಿ ಮೊಸರನ್ನು ಮತ್ತೆ ಹಾಲಾಗಿ ಪರಿವರ್ತನೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ, ರಿವರ್ಸ್ ಆಗೋದಿಲ್ಲ. ಹಾಗಾಗಿ ಹಾಲು ಮೊಸರಾಗುವುದು ಒಂದು ರಾಸಾಯನಿಕ ಬದಲಾವಣೆ ಅಂತ ನಾವು ಹೇಳ್ಬೋದು. ಇನ್ನು ಏಳನೇ ಪ್ರಶ್ನೆ, ಮರವನ್ನು ಸುಡುವುದು ಮತ್ತು ಮರವನ್ನು ಚಿಕ್ಕ ತುಂಡುಗಳಾಗಿ ಕತ್ತರಿಸುವುದು ಇವೆರಡೂ ಬೇರೆ ಬೇರೆ ವಿಧದ ಬದಲಾವಣೆಗಳಾಗಿವೆ ಎಂದು ಪರಿಗಣನೆ ಮಾಡಲಾಗುತ್ತೆ. ಏಕೆ ಪರಿಗಣನೆ ಮಾಡಲಾಗುತ್ತೆ ವಿವರಿಸಿ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ನೋಡೋಣ ನೋಡೋಣ ನೋಡಿ, ಉತ್ತರ, ಮರವನ್ನು ಸುಡುವುದು ರಾಸಾಯನಿಕ ಬದಲಾವಣೆಯಾಗಿದೆ, ಏಕೆಂದರೆ ಮರವನ್ನು ಸುಟ್ಟಾಗ ಬರುವ ಮರದ ಬೂದಿ, ಹೌದಾ, ಮರದ ಬೂದಿ, ಇಂಗಾಲದ ಡೈಆಕ್ಸೈಡು, ಅನಿಲ, ನೀರಾವಿ, ಶಾಖ ಮತ್ತು ಬೆಳಕಿನಂಥ ಹೊಸ ಪದಾರ್ಥಗಳಾಗಿ ಪರಿವರ್ತನೆ ಆಗುತ್ತೆ. ಈ ಬದಲಾವಣೆಯನ್ನು ಮತ್ತೆ ಬದಲಾಯಿಸಲಾಗದು. ಆದರೆ ಮರವನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸುವುದು ಭೌತಿಕ ಬದಲಾವಣೆಯಾಗಿದೆ, ಏಕೆಂದರೆ ಮರದ ಮೂಲ ಸಂಯೋಜನೆ ಹಾಗೇ ಇರುತ್ತೆ. ಇಲ್ಲಿ ಯಾವುದೇ ಹೊಸ ಪದಾರ್ಥಗಳ ರೂಪುಗೊಳ್ಳೋದಿಲ್ಲ. ಹಾಗಾಗಿ ಇದು ಎಂಥದ್ದು ಭೌತಿಕ ಬದಲಾವಣೆ ಆಗಿದೆ, ಮರವನ್ನು ಚೂರು ಚೂರಾಗಿ ಮಾಡೋದು ಅನ್ನೋದು ಹೇಳ್ಬೋದು ನಾವು. ಇನ್ನು ಎಂಟನೇದು, ಕಾಪರ್ ಸಲ್ಫೇಟ್ನ ಹರಳುಗಳನ್ನು ಹೇಗೆ ತಯಾರಿಸಲಾಗುತ್ತೆ ಅಂತ ಇದು ಉತ್ತರ ನೋಡೋಣ. ತಾಮ್ರದ ಸಲ್ಫೇಟ್ ಹರಳುಗಳನ್ನು ಈ ಕೆಳಗಿನಂತೆ ತಯಾರಿಸಲಾಗುತ್ತೆ. ಒಂದು ಬೀಕರ್ನಲ್ಲಿ ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಳ್ಳಿ. ಇದಕ್ಕೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದ ಕೆಲವು ಹನಿಗಳನ್ನು ಸೇರಿಸಿ. ಈ ನೀರು ಕುದಿಯಲು ಪ್ರಾರಂಭವಾದಾಗ ಅದಕ್ಕೆ ಕಾಪರ್ ಸಲ್ಫೇಟ್ನ ಪುಡಿಯನ್ನು ನಿಧಾನವಾಗಿ ಸೇರಿಸಿ ಕಲಕ್ತಾ ಇರಬೇಕು. ಇನ್ನಷ್ಟು ಪುಡಿಯನ್ನು ವಿಲೀನಗೊಳಿಸಲು ಸಾಧ್ಯವಾಗದವರೆಗೂ, ಅಂದರೆ ಇನ್ನೂ ಕರಗೋದಿಲ್ಲಪ್ಪ ಅನ್ನೋವರೆಗೂ ಕಾಪರ್ ಸಲ್ಫೇಟನ್ನು ಹಾಕ್ತಾ ಇರಬೇಕು. ಇನ್ನು ದ್ರಾವಣವನ್ನು ಸೋಸಿ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣಿತಾ ಇರುವಾಗ ಅಂದರೆ ಸಣ್ಣ ತಣ್ಣಗಾಗುವಾಗ ಆ ದ್ರಾವಣವನ್ನು ಮುಟ್ಟಬಾರ್ದು, ಅಲುಗಾಡಿಸಬಾರ್ದು. ಸ್ವಲ್ಪ ಹೊತ್ತಿನ ನಂತರ ಕಾಪರ್ ಸಲ್ಫೇಟ್ ಹರಳುಗಳು ಕಾಣಸಿಗುತ್ತವೆ ಅನ್ನೋದು ಇದಕ್ಕೆ ಉತ್ತರ ಆಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಕಬ್ಬಿಣದ ಗೇಟ್ಗೆ ಬಣ್ಣ ಬಳಿಯುವುದರಿಂದ ತುಕ್ಕು ಹಿಡಿಯುವುದನ್ನು ಹೇಗೆ ತಡೆಗಟ್ಟಬಹುದು ವಿವರಿಸಿ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ, ತುಕ್ಕು ಹಿಡಿಯಲು ಆಮ್ಲಜನಕ ಮತ್ತು ನೀರು ಅಥವಾ ನೀರಾವಿ ಇವೆರಡರ ಉಪಸ್ಥಿತಿ ಅಗತ್ಯವಾಗಿರುತ್ತೆ. ಇನ್ನು ಬಣ್ಣದ ಪದರ ಏನಿದೆ ಗಾಳಿ ಮತ್ತು ಆಮ್ಲಜನಕದೊಂದಿಗೆ ಕಬ್ಬಿಣದ ನೇರ ಸಂಪರ್ಕವನ್ನು ತಡೆಯುತ್ತೆ. ಹೀಗಾಗಿ ಕಬ್ಬಿಣ ತುಕ್ಕು ಹಿಡಿಯೋದನ್ನು ಇದು ನಿಲ್ಲಿಸುತ್ತೆ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಹತ್ತನೇ ಪ್ರಶ್ನೆ, ಮರುಭೂಮಿಗಿಂತ ಕರಾವಳಿ ಪ್ರದೇಶದಲ್ಲಿ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವ ವೇಗ ಹೆಚ್ಚು ಏಕೆ ವಿವರಿಸಿ ಅಂತ. ಏಕೆಂತಂದರೆ ತುಕ್ಕು ಹಿಡಿಯಲಿಕ್ಕೆ ಆಮ್ಲಜನಕ ಅಂದರೆ ಆಕ್ಸಿಜನ್ನು, ತೇವಾಂಶ ಇವೆರಡರ ಉಪಸ್ಥಿತಿ ಅಗತ್ಯವಾಗಿರುತ್ತೆ. ಮರುಭೂಮಿ ಪ್ರದೇಶಗಳಿಗೆ ಕಡಿಮೆ ಆರ್ದ್ರತೆ ಅಂದರೆ ನೀರಿನ ಅಂಶ ಕಡಿಮೆ ಇರುತ್ತೆ. ಕರಾವಳಿ ಪ್ರದೇಶಗಳಲ್ಲಿ ಗಾಳಿಯ ತೇವಾಂಶ ಪ್ರಮಾಣ ಹೆಚ್ಚು. ಹಾಗಾಗಿ ಕರಾವಳಿ ಪ್ರದೇಶಗಳಲ್ಲಿ ತುಕ್ಕಿನ ವೇಗ ಜಾಸ್ತಿ ಇರುತ್ತೆ, ಅಂದರೆ ತುಕ್ಕು ಬೇಗ ಹಿಡಿಯುತ್ತೆ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ.
ಹನ್ನೊಂದನೇ ಪ್ರಶ್ನೆ, ನಾವು ಅಡಿಗೆ ಮನೆಯಲ್ಲಿ ಬಳಸುವ ಅನಿಲವನ್ನು ದ್ರವೀಕೃತ ಪೆಟ್ರೋಲಿಯಂ ಅನಿಲ, ಲಿಕ್ವಿಫೈಡ್ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ ಕರಿತೀವಿ, ಎಲ್ ಪಿ ಜಿ ಅಂತ ಕರೀತಾರೆ. ಸಿಲಿಂಡರ್ನ ಒಳಗೆ ಅದು ದ್ರವ ರೂಪದಲ್ಲಿರುತ್ತೆ, ಸಿಲಿಂಡರ್ನಿಂದ ಹೊರಗೆ ಬರುವಾಗ ಅದು ಅನಿಲ ಆಗುತ್ತೆ. ಇದು ಬದಲಾವಣೆ ಎ ಅಂತ ಕರೆದ್ರೆ ನಂತರ ಅದು ಉರಿಯುತ್ತೆ, ಇದು ಬದಲಾವಣೆ ಬಿ. ಈ ಬದಲಾವಣೆಗೆ ಸಂಬಂಧಿಸಿದ ಹೇಳಿಕೆಗಳನ್ನು ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದ ಯಾವುದು ಅಂತ ನೋಡಿ. ಸಿಲಿಂಡರ್ನಿಂದ ಹೊರಗೆ ಬರುವಾಗ ಅದು ಅನಿಲ ಆಗುತ್ತಂತೆ. ಈ ಮೊದಲೇನಿತ್ತು ಅದು ದ್ರವ ಇತ್ತು, ದ್ರವ ಇರೋದು ಅನಿಲ ಆಗುತ್ತೆ. ಇದು ಎಂಥ ಬದಲಾವಣೆ ಅಂತ ನಮಗೆ ಗೊತ್ತಾಗುತ್ತೆ. ಎ ಅನ್ನೋದೇನಿದೆ ಅದು ಭೌತಿಕ ಬದಲಾವಣೆ ಅಂತ, ಹೌದಾ? ಸೊ ಹಂಗಾಗಿ ಇಲ್ಲಿ ಎ ಅನ್ನೋದು ರಾಸಾಯನಿಕ ಬದಲಾವಣೆ ಅಂತ ಕೊಟ್ಟಿರೋದು ತಪ್ಪದು. ಇನ್ನು ಬಿ ಒಂದು ರಾಸಾಯನಿಕ ಬದಲಾವಣೆ. ಬಿ ನೋಡೋಣ, ಏನು ನಂತರ ಅದು ಉರಿಯುತ್ತೆ. ಯಾವುದೇ ವಸ್ತು ಉರಿದ್ರೆ ಅದು ರಾಸಾಯನಿಕವಾಗಿ ಬದಲಾಗುತ್ತೆ, ಹಾಗಾಗಿ ಇದು ತಗೋಬೋದು. ಎ ಮತ್ತು ಬಿ ಎರಡೂ ರಾಸಾಯನಿಕ ಬದಲಾವಣೆ. ಎ ರಾಸಾಯನಿಕ ಬದಲಾವಣೆ ಅಲ್ಲ, ಹಂಗಾಗಿ ಅದು ತಪ್ಪು. ಇವುಗಳಲ್ಲಿ ಯಾವುದೂ ರಾಸಾಯನಿಕ ಬದಲಾವಣೆ ಅಲ್ಲ ಅನ್ನೋದು ತಪ್ಪು. ಇಲ್ಲಿ ಪ್ರಕ್ರಿಯೆ ಎರಡು ಏನಿದೆ ಅದು ಒಂದು ರಾಸಾಯನಿಕ ಬದಲಾವಣೆ, ಹಾಗಾಗಿ ಇಲ್ಲಿ ಎರಡನ್ನು ತಗೋಬೋದು ನಾವು, ಹೌದಾ? ಪ್ರಕ್ರಿಯೆ ಬಿ ಯು ಒಂದು ರಾಸಾಯನಿಕ ಬದಲಾವಣೆ ಆಗಿದೆ ಅನ್ನೋದನ್ನು ತಗೋಬೋದು. ಇನ್ನು ಹನ್ನೆರಡನೇದು, ಅವಾಯುಕ ಬ್ಯಾಕ್ಟೀರಿಯಾವು ಪ್ರಾಣಿ ತ್ಯಾಜ್ಯವನ್ನು ಜೀರಿ ಜೀರ್ಣಿಸಿಕೊಂಡು ಜೈವಿಕ ಅನಿಲವನ್ನು ಉತ್ಪಾದಿಸುತ್ತದೆ. ಇದು ಬದಲಾವಣೆ ಇ, ಹೌದಾ? ಪ್ರಾಣಿ ತ್ಯಾಜ್ಯವನ್ನು ಜೀರ್ಣ ಮಾಡಿಕೊಂಡು ಜೈವಿಕ ಅನಿಲ, ಯಾವುದೇ ಜೀರ್ಣ ಆಗಲಿ ಅದು ಎಂಥ ಬದಲಾವಣೆ, ರಾಸಾಯನಿಕ ಬದಲಾವಣೆ ನೆನ್ಪಿಟ್ಕೊಳ್ಳಿ. ಈ ಜೈವಿಕ ಅನಿಲ ನಂತರ ಇಂಧನವಾಗಿ ಉರಿಯುತ್ತೆ. ಇದು ಸಹ ಏನು ಉರಿಯೋದು ಏನು, ಇದು ಸಹ ರಾಸಾಯನಿಕ ಬದಲಾವಣೆ. ಈ ಬದಲಾವಣೆಗೆ ಸಂಬಂಧಿಸಿದ ಹೇಳಿಕೆಗಳಲ್ಲಿ ಸರಿಯಾದ ಯಾವುದು ಅಂತ ನೋಡಿ. ಪ್ರಕ್ರಿಯೆ ಎ ಒಂದು ರಾಸಾಯನಿಕ ಬದಲಾವಣೆ, ಪ್ರಕ್ರಿಯೆ ಬಿ ಒಂದು ರಾಸಾಯನಿಕ ಬದಲಾವಣೆ, ಎ ಮತ್ತು ಬಿ ಎರಡೂ ರಾಸಾಯನಿಕ ಬದಲಾವಣೆ, ಇವುಗಳಲ್ಲಿ ಯಾವುದು ಅಲ್ಲ ಅನ್ನೋದು ತಪ್ಪು. ಇಲ್ಲಿ ಎ ಮತ್ತು ಬಿ ಎರಡೂ ಏನಿದೆ ರಾಸಾಯನಿಕ ಬದಲಾವಣೆ ಆಗಿದೆ, ಹಂಗಾಗಿ ಆಪ್ಷನ್ ಮೂರು ತಗೋಬೋದು. ಎ ಮತ್ತು ಬಿ ಪ್ರಕ್ರಿಯೆ ಎರಡೂ ಸಹ ರಾಸಾಯನಿಕ ಬದಲಾವಣೆಗಳು ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ.